ಕೋಲಾರ ಜಿಲ್ಲೆಯಾದ್ಯಂತ ಸರಿ ಸುಮಾರು ಐವತ್ತೆಂಟು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮಾವನ್ನು ಬೆಳೆಯುತ್ತಿದ್ದು, ಪ್ರತಿ ವರ್ಷ ಡಿಸೆಂಬರ್ ಮತ್ತು ಜನವರಿಯಲ್ಲಿ ಸಹಜವಾಗಿ ಹೂವು ಬರುವುದು. ಆದರೆ ಹವಾಮಾನ ವೈಪರೀತ್ಯದಿಂದಾಗಿ ಈ ವರ್ಷ ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಹೂವು ಬಂದು ಅತಿ ಕಡಿಮೆ ಶೇಕಡಾ ಮೂವತ್ತು ಪರ್ಸೆಂಟ್ ರಷ್ಟು ಫಸಲಿನ ನಿರೀಕ್ಷೆಯಲ್ಲಿ ಇದ್ದ ರೈತರಿಗೆ ಹೂವು ಬಂದಾಗಿನಿಂದ ಇಲ್ಲಿಯ ತನಕ ಮಳೆ ಬಾರದೆ ಬಿಸಿಲಿನ ತಾಪಮಾನ ಹೆಚ್ಚಾಗಿ ಅಲ್ಪ ಸ್ವಲ್ಪ ಬಂದಿರುವ ಮಾವಿನ ಕಾಯಿ ಮರಗಳಲ್ಲೇ ಒಣಗಿ ಬತ್ತಿ ಹೋಗುತ್ತಿದೆ ಎಂದು ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ನೀಲಟೂರು ಚಿನ್ನಪ್ಪರೆಡ್ಡಿ ಬೇಸರ ವ್ಯಕ್ತಪಡಿಸಿದರು. ಪಟ್ಟಣದ ತಹಶೀಲ್ದಾರ್ ಕಚೇರಿ ಮುಂಭಾಗ ಶನಿವಾರ ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮಾವು ಬೆಳೆಗಾರರಿಗೆ ಸರ್ಕಾರದ ವತಿಯಿಂದ ಬೆಳೆ ನಷ್ಟ ಪರಿಹಾರವನ್ನು ನೀಡುವಂತೆ ಒತ್ತಾಯಿಸಿ ತಹಶೀಲ್ದಾರ್ ರವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಾಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಪಿಆರ್ ಸೂರ್ಯನಾರಾಯಣ, ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಾತಕೋಟೆ ನವೀನ್, ಜಿಲ್ಲಾ ಸಂಚಾಲಕ ಬಿಎ ಸೈಯದ್ ಫಾರೂಕ್, ಜಿಲ್ಲಾ ಖಜಾಂಚಿ ಬೆಲ್ಲಂ ಶ್ರೀನಿವಾಸರೆಡ್ಡಿ, ಜಿಲ್ಲಾ ಉಪಾಧ್ಯಕ್ಷ ಎಂ ಬೈರೆಡ್ಡಿ, ಜಿಲ್ಲಾ ಜಂಟಿ ಕಾರ್ಯದರ್ಶಿ ಎನ್ ನಾರಾಯಣಸ್ವಾಮಿ, ಜಿಲ್ಲಾ ಜಂಟಿ ಕಾರ್ಯದರ್ಶಿ ಆರ್ ವೆಂಕಟೇಶ್, ತಾಲೂಕು ರೈತ ಸಂಘದ ಅಧ್ಯಕ್ಷ ಶ್ರೀರಾಮರೆಡ್ಡಿ, ಸದಸ್ಯರಾದ Vishwanathareddy, Devaraj, M S Nagaraj, Srinivasareddy, Krishnappa, Chengappa, G Manjula, M Jayaramareddy, T H Anjalappa, C M Radhakrishna, T N Ramesh Babu ಹಾಜರಿದ್ದರು.
ಈ ದಿನ ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಸಂಘದ ವತಿಯಿಂದ ಈ ಒಂದು ತಾಲೂಕು ಕಚೇರಿಗೆ ಬಂದು ತಹಸೀಲ್ದಾರ್ಗೆ ಮನವಿ ಪತ್ರ ಕೊಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಇವತ್ತು ಇಡೀ ತಾಲೂಕಿನ ಜಿಲ್ಲೆಯಾದ್ಯಂತ ಮಾವು ಬೆಳೆ ನಷ್ಟವಾಗಿದ್ದು, ಈ ಬಿಸಿಲಿನ ಧಗೆಯಿಂದ ಮಾವಿನಕಾಯಿಗಳು ಗಿಡಗಳಲ್ಲೇ ಬತ್ತಿ ಹೋಗಿ ಮಾವಿನ ಫಸಲು ಇಲ್ಲದಂತಾಗಿದೆ. ಮಾವಿನ ಬೆಳೆ ಈ ಭಾಗದ ರೈತರ ಜೀವನಾಡಿಯಾಗಿದ್ದು, ಮಾವಿನ ಬೆಳೆಯನ್ನೇ ನಂಬಿಕೊಂಡು ಜೀವನ ಸಾಗಿಸ ಸಾಗಿಸುತ್ತಿರ್ತಕ್ಕಂಥ ಎಲ್ಲ ರೈತರಿಗೂ ತುಂಬ ತೊಂದರೆಯಾಗಿದೆ. ಹೂವು ಬಿಟ್ಟಾಗಿನಿಂದ ಕಾಯಿ ಇವತ್ತು ಕೀಳುವಂಥ ಸೀಸನ್ ಬಂದು ಈಗೇನು ಕಾಯಿ ಕೊಯ್ಲು ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ಒಂದು ಹನಿ ಮಳೆ ಬೀಳದೆ ಕಾಯಿಗಳು ಗಿಡಗಳಲ್ಲೇ ಒಣಗಿ ಹೋಗಿ ಉದುರಿ ಹೋಗ್ತಾ ಇದೆ. ಕಾಯಿಗಳು ಕನಿಷ್ಠ ಪಕ್ಷ ಒಂದು ಸೈಜು ಹಾರ್ವೆಸ್ಟ್ ಕೊಯ್ಲು ಮಾಡುವಂಥ ಸೈಜ್ಗೂ ಸಹ ಬರಲೇ ಇಲ್ಲ. ಅಂಥ ಸಂದರ್ಭದಲ್ಲಿ ಸಂದರ್ಭದಲ್ಲೇ ಕೊಯ್ಲು ಮಾಡ್ತಾ ಇದ್ದ ಪರಿಸ್ಥಿತಿ ಬಂದಿದೆ. ಇದಕ್ಕೆಲ್ಲ ಮಳೆ ಇಲ್ಲದೆ ಇದ್ದ ಕಾರಣ ಇವತ್ತು ರೈತರು ತುಂಬ ಸಂಕಷ್ಟದಲ್ಲಿದ್ದಾರೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಸುಮಾರು ಐದರಿಂದ ಆರು ಲಕ್ಷ ಟನ್ ಪ್ರತಿ ವರ್ಷ ಮಾವನ್ನು ಬೆಳೀತಾ ಇದ್ವಿ. ಈ ವರ್ಷ ಕನಿಷ್ಠ ಪಕ್ಷ ಐವತ್ತು ಸಾವಿರ ಟನ್ ಕೂಡ ಮಾವಿನಕಾಯಿ ಈ Srinivaspurದಲ್ಲಿ ಸಿಗೋದಿಲ್ಲ.
ಸುಮಾರು ಅಂದ್ರೆ ನೂರರಲ್ಲಿ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಮಾತ್ರ ಮಾವಿನಕಾಯಿ ಇವತ್ತು Srinivaspur ದಲ್ಲಿ ಬರ್ತಾ ಇದೆ. ಆದ್ರಿಂದ ಕೈ ಸುಟ್ಕೊಂಡಿರ್ತಕ್ಕಂಥ ರೈತರು ಈ ಬಿಸಿಲಿನ ಧಗೆಗೆ ಸುಮಾರು ಸಾವಿರಾರು ಎಕರೆ ತೋಟಗಳು ಬೆಂಕಿ ಬಿದ್ದು ಆಕಸ್ಮಿಕ ಬೆಂಕಿಗೆ ಎನ್ನಾಲ್ಗೆಗೆ ತುತ್ತಾಗಿದೆ. ಈ ಎಲ್ಲ ಈ ಪರಿಸ್ಥಿತಿಗಳನ್ನ ಜಿಲ್ಲಾಧಿಕಾರಿಗಳು, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ಮುಖಾಂತರ, ತಾಲೂಕು ಆಡಳಿತದ ಮುಖಾಂತರ ಅಧಿಕಾರಿಗಳ ತಂಡಗಳನ್ನು ರಚನೆ ಮಾಡಿ ತೋಟಗಳಿಗೆ ವಿಸಿಟ್ ಅನ್ನು ಮಾಡಿಸಿ ಪರಿಶೀಲನೆ ಮಾಡಿ ಎಲ್ಲ ಮಾವು ಬೆಳೆಗಾರರಿಗೂ ಸುಮಾರು ಎಕರೆಗೆ ಐವತ್ತು ಸಾವಿರ ರೂಪಾಯಿಯಷ್ಟು ಪರಿಹಾರ ಧನವನ್ನು ಒದಗಿಸುವಂತೆ ಆದೇಶಿಸಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳನ್ನ ಮತ್ತು ಸರ್ಕಾರವನ್ನ ಒತ್ತಾಯವನ್ನ ಮಾಡ್ತಾ ಇದ್ದೇವೆ ಈ ಒಂದು ಸಭೆಯ ಮುಖೇನ.